ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ಪಟ್ಟಣ ಒಂದು ಬಸ್ ಸ್ಟ್ಯಾಂಡಿಂದ ಒಂದು ಎರಡೂವರೆ ಕಿಲೋಮೀಟ್ರ್ ದೂರದಲ್ಲಿ ಕೊಳ್ಳೂರು ಅಂತ ಒಂದು ಗ್ರಾಮ ಬರುತ್ತೆ. ಈ ಒಂದು ಗ್ರಾಮದಲ್ಲಿ ನಮ್ಮ ಕ್ಲಿನಿಕ್ ಸರ್ಕಾರಿ ಆಸ್ಪತ್ರೆ, ನಗರ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರ ಇರ್ತಕ್ಕಂಥ ಸರ್ಕಾರಿ ಆಸ್ಪತ್ರೆ. ಇದಕ್ಕೆ ಹೆಸರು ನಮ್ಮ ಕ್ಲಿನಿಕ್ ಅಂತ ಹೆಸರಿಟ್ಟಿದ್ದಾರೆ. ಈಗ ನಾವು ಇಲ್ಲಿ ಇದ್ದೀವಿ. ಈ ಒಂದು ವಿಡಿಯೋವನ್ನು ತೆಗಿತಿದ್ದೀನಿ. ಸಾರ್ವಜನಿಕರು ಇದನ್ನು ಬಳಸ್ಕೋಬೇಕು ಅಂತ ಹೇಳ್ಬಿಟ್ಟು ನನ್ನ ಉದ್ದೇಶ ಇಟ್ಕೊಂಡು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಸೌಲಭ್ಯ ಸಮಯ ಬೆಳಗ್ಗೆ ಒಂಬತ್ತರಿಂದ ಒಂದೂವರೆ, ಮಧ್ಯಾಹ್ನ ಎರಡರಿಂದ ನಾಲ್ಕೂವರೆ. ಡಾಕ್ಟರ್ಗಳಿದ್ದಾರೆ, ಹಾಗೆ ನರ್ಸ್ ಇದ್ದಾರೆ, ಹಾಗೆ ಸೌಲಭ್ಯ ಏನೇನಿದೆ ಅನ್ನೋದನ್ನು ಅವರನ್ನು ಕೇಳಿ ತಿಳ್ಕೊಳ್ಳೋಣ. ಆಸ್ಪತ್ರೆ ಒಳಗೆ ಹೋಗ್ತಾ ಇದ್ದೀನಿ ನಾನು. ಈಗ ನೋಡಿ, ಜನರು ಇರುವಂಥದ್ದು, ಸಿಸ್ಟರ್ಸ್ ಇರುವಂಥದ್ದು, ಹಾಗೆ ಇನ್ನಷ್ಟು ಜನ ಮಾಹಿತಿ ನೀಡಲು ಸಹ ನಾನು ಕೇಳ್ತೇನೆ, ನೋಡೋಣ. ಸರ್, ಇಲ್ಲಿ ವೈದ್ಯರು ಇದ್ದಾರಾ?
ಸರ್, ವೈದ್ಯರು ಇರ್ತಾರೆ. ಇಲ್ಲಿ ಮೆಡಿಕಲ್ ಕಾಲೇಜಿಂದ ಬರ್ತಾರೆ. ಟ್ವೆಂಟಿ ಡೇಸ್ಗೆ ಒಬ್ಬೊಬ್ರು ಚೇಂಜ್ ಆಗ್ತಾ ಇದ್ದಾರೆ. ಪಿ ಜಿಯಿಂದ ಬರ್ತಾರೆ. ಅಲ್ಲಿ ಎಲ್ಲ ಡಿಪಾರ್ಟ್ಮೆಂಟ್ಸ್ ವೈದ್ಯರು ಒಂದೊಂದ್ಸಲ ಚೇಂಜ್ ಆಗ್ತಾ ಇರ್ತಾರೆ ಸರ್ ಇಲ್ಲಿಗೆ.
ಓ
ಅವ್ರು ಬಂದು ಅವ್ರೀಗ ಇವರು ಇ ಎನ್ ಟಿ ಸ್ಪೆಷಲಿಸ್ಟ್ ಇದ್ದಾರೆ. ಅವರು ಟ್ವೆಂಟಿ ಟೂ ಡೇಸ್ ಇಲ್ಲಿ ಕೆಲಸ ಮಾಡ್ತಾರೆ. ಅವರಾದ್ಮೇಲೆ ಡೆಂಟಲ್ ಅವ್ರು ಬರ್ತಾರೆ.
ಓ
ಆ ಥರ ಎಲ್ಲ ಸ್ಪೆಷಲಿಸ್ಟ್ಗಳು ಎವ್ರಿ ಟ್ವೆಂಟಿ ಡೇಸ್ ಒಂದ್ಸಲ ಒಂದ್ಲಿ ಬಂದು ಚೇಂಜ್ ಆಗ್ತಾರೆ ಸರ್.
ಹ್ಞೂ ಒಂದ್ಸತಿ ಹಾರ್ಟ್ ಅವ್ರು ಬರ್ತಾರೆ, ಒಂದ್ಸರಿ ಲಂಗ್ಸ್ ಅವ್ರು ಬರ್ತಾರೆ.
ಎಸ್ ಎಸ್ ಸರ್, ಹೌದು ಸರ್.
ಓ
ಮತ್ತೆ ಎಲ್ಲ ಸಣ್ಣ ಪುಟ್ಟ ಕಾಯಿಲೆಗಳಿಗೆ ಇಲ್ಲೇ ಚಿಕಿತ್ಸೆ ಮೊದಲ ಆದ್ಯತೆ ನೀಡ್ತೀವಿ ಸರ್ ನಾವು.
ಆಮೇಲೆ ಇನ್ನು ಇಲ್ಲಿ ಆದಮೇಲೆ ಬೇರೆ ಬೇರೆ ಕಡೆ ಹಾಂ
ಆಗ್ಲಿಲ್ಲ ಅಂದ್ರೆ ಮತ್ತೆ ನಾವು ನಮ್ಮ ಸರ್ಕಾರಿ ಆಸ್ಪತ್ರೆ, ದೊಡ್ಡ ಆಸ್ಪತ್ರೆ ಇದೆ ಸರ್, ಅಲ್ಲಿ ಕಳ್ಸ್ಕೊಡ್ತೀವಿ ಸರ್.
ಅಲ್ಲಿ ಕಳಿಸ್ತೀರಿ. ಓಕೆ, ಇಲ್ಲಿ ಮೆಡಿಸಿನ್ಸ್ ಎಲ್ಲ ಸಿಗ್ತಾವ?
ಸರ್, ಎಲ್ಲ ಆ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಏನ್ ಮೆಡಿಸಿನ್ ಸಿಗುತ್ತೋ ಆ ಎಲ್ಲ ಮೆಡಿಸಿನ್ಸ್ ಇಲ್ಲೂ ಸಿಗತ್ತೆ ಸರ್.
ಫ್ರೀಯಾಗೇ ಕೊಡ್ತಾ ಇದ್ದೀರಿ. ಇಲ್ಲಿ ವೈದ್ಯಕೀಯ ಸೌಲಭ್ಯನ ನೀಡಬೇಕಾದ್ರೆ ಯಾರ್ಯಾರು ಇರ್ತಾರೆ?
ಸರ್, ಇಲ್ಲಿ ಮೆಡಿಕಲ್ ಆಫೀಸರ್ ಆಗ್ಲೇನೆ ಹೇಳಿದ್ನಲ್ಲ, ಮೆಡಿಕಲ್ ಕಾಲೇಜಿಂದ ಬರ್ತಾರೆ, ಒಳ್ಳೆ ಸ್ಪೆಷಲಿಸ್ಟ್ ಬರ್ತಾರೆ ಅಂತ.
ಹ್ಞೂ ಒಬ್ಬರು, ಹಾಂ ಸೆಕೆಂಡ್, ಹ್ಞೂ okay, ಹ್ಞೂ ಹ್ಞೂ ಓ ಎಲ್ಲ ಸಿಗತ್ತೆ, ಎಲ್ಲರೂ ಇದ್ದಾರೆ.
ಅವರು ಮೆಡಿಕಲ್ ಕಾಲೇಜಿಂದ ಬರ್ತಾರೆ ಒಬ್ರು. ಮತ್ತೆ ಫಾರ್ಮಸಿಸ್ಟ್ ಇರ್ತಾರೆ, ಮತ್ತೆ lab technician, nursing officer, D group, ಎಲ್ಲ ಸೌಲಭ್ಯನೂ ಇಲ್ಲಿ ಸಿಗತ್ತೆ ಸರ್. ಹೌದು ಸರ್.
ಹಾಂ ಹ್ಞೂ ಹ್ಞೂ ಬೇಸಿಕ್ಸ್ ಏನೇನಿದೆ ಎಲ್ಲನೂ ಇದೆ.
ಮತ್ತೆ ಹೆಲ್ತ್ ಹೆಲ್ತ್ ಇನ್ಸ್ಪೆಕ್ಟರ್ ಇದ್ದಾರೆ ಇಲ್ಲಿ.
ಹ್ಞೂ
ಅವರು ಪ್ರತಿದಿನ ಇಲ್ಲಿ ಅಕ್ಕಪಕ್ಕ ಇರೋ ಸುತ್ತಮುತ್ತಲಿರೋ ಎಲ್ಲ ಮನೆಗಳಿಗೆ ಹೋಗಿ ಆ, ಎಲ್ಲ ಚೆಕ್ ಮಾಡ್ಕೊಂಡ್ ಬರ್ತಾರೆ ಸರ್.
ಹ್ಞೂ ಹ್ಞೂ
ಲಾರ್ವಾ ಸಪ್ಲೈ, ಲಾರ್ವಾಗಳಿದ್ರೆ ಲಾರ್ವಾ ಲಾರ್ವಾ ಇದಕ್ಕೆ ಮೀನುಗಳು ಬಿಡುಗಡೆ ಮಾಡೋದು, ಮತ್ತೆ ಮನೇಲಿ ಏನ್ ಕಾಯಿಲೆ ಇದೆ ಎಲ್ಲ ಅಂತ ವಿಚಾರಿಸಿ ನಮ್ಮ ಹಾಸ್ಪಿಟ್ಲ್ಗೆ ರೆಫರ್ ಮಾಡೋದು, ಎಲ್ಲ ಕೆಲಸ ಅವ್ರು ಮಾಡ್ತಾರೆ ಸರ್.
ಈಗ ನಾವು ನೋಡ್ತಾ ಇದ್ದೀವಿ ಮೆಡಿಸಿನ್ಸ್ ಎಷ್ಟಿದೆ ಅನ್ನೋದು ನೋಡಿ. ಸಿರಪ್ಸ್ ಇದೆ, ಟ್ಯಾಬ್ಲೆಟ್ಸ್ ಇದೆ, ಇಂಜೆಕ್ಷನ್ಸ್ ಇದೆ, ಎಲ್ಲ ಟೇಬಲ್ ಮೇಲೆ ಇಟ್ಟಿದ್ದಾರೆ. ಅದನ್ನು ಮೇಂಟೈನ್ ಮಾಡಲಿಕ್ಕೆ ಒಬ್ಬರು ರಿಜಿಸ್ಟರ್ ಇಟ್ಕೊಂಡು ಬರೀತಾ ಇದ್ದಾರೆ. ಹೀಗೆ ಈ ಒಂದು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಇವೆಲ್ಲವೂ ಸಹ ಉಚಿತವಾಗಿ ಸಿಗತ್ತೆ. ನೋಡಿ, ಇನ್ನಷ್ಟು ಮೆಡಿಸಿನ್ಸ್ ಎಲ್ಲ ಸಿಗ್ತಾ ಇರ್ತಕ್ಕಂಥದ್ದು.
ಇದಿಷ್ಟೇ ಅಲ್ಲ, ಲ್ಯಾಬ್ ಸಹ ಇದೆ. ಈ ಲ್ಯಾಬಲ್ಲಿ ಏನೇನು ಟೆಸ್ಟ್ ಮಾಡ್ತಾರೆ ಅನ್ನೋದನ್ನ ನೋಡೋಣ ಬನ್ನಿ. ಅಮ್ಮ, ಏನಿದು ಲ್ಯಾಬ್ ಥರ ಇದೆ, ಏನ್ ನಿನ್ನ ಹೆಸರು?
ಅನಿತಾ ಸರ್.
ಹಾ, ಏನೇನು ಲ್ಯಾಬಲ್ಲಿ ಟೆಸ್ಟ್ ಮಾಡ್ತೀಯಾ?
ಎಚ್ ಬಿ ಟೆಸ್ಟ್ ಮಾಡ್ತೀರಿ, ಯೂರಿನ್ ಟೆಸ್ಟ್ ಮಾಡ್ತೀರಿ, ಮಲೇರಿಯಾ ಟೆಸ್ಟ್ ಮಾಡ್ತೀರಿ, ಶುಗರ್ ಟೆಸ್ಟ್ ಮಾಡ್ತೀರಿ, ಬಿ ಪಿ ಟೆಸ್ಟ್ ಮಾಡ್ತೀರಿ, ಸ್ಲೈಡ್ಸ್ ಟೆಸ್ಟ್ ಮಾಡ್ತೀರಿ ಸರ್. ಎಲ್ಲ ಟೆಸ್ಟ್ಗಳು ಇಲ್ಲೇ ಉಚಿತವಾಗಿ ಮಾಡ್ತೀರಿ ಸರ್.
ಡೆಂಗು ಇವೆಲ್ಲ ಉಚಿತ ಇಲ್ಲಿ?
ಡೆಂಗೂನು ಮಾಡ್ತೀರಿ ಸರ್. ಇವೆಲ್ಲ ಇವೆಲ್ಲ ಇಲ್ಲೇ ಉಚಿತವಾಗಿ ಮಾಡ್ತೀರಿ ಸರ್.
ಹಾ, ಏನು ದುಡ್ಡು ಕೊಡೋಂಥ ಅವಶ್ಯಕತೆ ಏನು?
ಏನು ದುಡ್ಡು ಕೊಡೋ ಅವಶ್ಯಕತೆ ಏನು ಇರಲ್ಲ ಸರ್, ಎಲ್ಲ ಉಚಿತವಾಗಿ.
ಹಾ, ಇವೆಲ್ಲನೂ ಬೇಗ ರಿಸಲ್ಟ್ ಸಿಗ್ತಾವ?
ಹ್ಞೂ ಸಿಗುತ್ತೆ ಸರ್, ಎಲ್ಲ ಎಲ್ಲ ರಿಸಲ್ಟ್ಸು ಇಲ್ಲೇ ಸಿಗುತ್ತೆ ಸರ್, ಇಲ್ಲೇ ಕೊಟ್ಬಿಡುತ್ತೆ ಸರ್.
ಹ್ಮ್, ಇಲ್ಲೇ ಕೊಟ್ಬಿಡುತ್ತೆ ರಿಸಲ್ಟ್, ಇಮ್ಮಿಡಿಯೇಟ್ ಆಗಿ ಸಿಗತ್ತೆ.
Yes sir.
ಹಾಗಾಗಿ ಸಾರ್ವಜನಿಕರು ಬಳಸ್ಕೊಳ್ಳೋದು ಉತ್ತಮ.
ಹ್ಞೂ ಸರ್, ಜನಗಳೆಲ್ಲ ಚೆನ್ನಾಗಿ ಉಪಯೋಗಿಸ್ಬೇಕು ಅಂತ ಹೇಳ್ಬಿಟ್ಟು ವಿನಂತಿ ಮಾಡ್ತಾ ಇದ್ದೀವಿ ಸರ್.
ಹ್ಮ್, ಓಕೆ. ಅಮ್ಮ, ಸ್ವಚ್ಛತೆ ಕೈಗಳನ್ನು ತೊಳ್ಕೊಳ್ಳೋವಂಥದ್ದು ಅವರಲ್ಲಿ ಒಂದು.
ತೋರ್ಸ್ ಸರ್ ಸೈಡಲ್ಲಿ.
ಇದರಲ್ಲಿ ಏನು ಆರು ಮೆಥಡ್ ಇದೆ ಅಂತ ಹೇಳ್ತಾರೆ, ಅದನ್ನ ಹೇಗೆ ಅಂತ ತೋರ್ಸಮ್ಮ.
ಓಕೆ ಸರ್, ಫಸ್ಟು ನಲ್ಲಿ ಆಗಲಿ ಅಥವಾ ಬೇರೆ ಸಹಾಯದಿಂದ ನಮ್ಮ ಕೈಯನ್ನು ತೇವ ಮಾಡ್ಕೋಬೇಕು. ಸೋಪ್ ಆಗಲಿ ಸಾಬೂನಾಗಲಿ ತಗೋಬೇಕು ಕೈಗೆ. ಆದಮೇಲೆ ಫಸ್ಟ್ ಸ್ಟೆಪ್ಪು ಈ ಥರ ಹತ್ತು ಸರಿ ಉಜ್ಬೇಕು ಸರ್ ಕೈನ. ಇ- ಇದಾದ್ಮೇಲೆ ಮತ್ತೆ ಹಿಂದೆ ಕೈ ಈ ಥರ ತೊಳಿಬೇಕು. ಇದಾದ್ಮೇಲೆ ಉಗುರುಗಳು, ಉಗುರಲ್ಲಿ ಗಲೀಜಿದ್ರೆ ಉಗುರೆಲ್ಲ ಕ್ಲೀನ್ ಮಾಡ್ಕೋಬೇಕು. ಆದ್ಮೇಲೆ ಮತ್ತೆ ಈ ಥರ ಹೆಬ್ಬೆರಳು ಇದು ಮಾಡ್ಕೋಬೇಕು. ಮತ್ತೆ ಈ ಮುಷ್ಟಿ ಇ- ಇದು ಈ ಥರ ಮಾಡ್ಕೋಬೇಕು. ಮತ್ತೆ ಲಾಸ್ಟ್ ಮಣಿಕಟ್ಟನ್ನು ಮಾಡಿಕೊಂಡು ಮತ್ತೆ ಕೈನ ಹ್ಯಾಟ್ ಹ್ಯಾಂಡ್ ವಾಶ್ ಮಾಡಿಕೊಂಡು ಬಿಸಿ ಆ, ಬೇರೆಯವ್ರ ಆ, ಬಟ್ಟೆ ಆಗಲಿ, ಚೆನ್ನಾಗಿರೋ ತೊಳೆದಿರೋ ಬಟ್ಟೆ ಆಗಲಿ ಅಥವಾ ಗಾಳಿಗಾಗಲಿ ಒಣಗೋಕೆ ಕೈನ ಈ ಥರ ಬಿಡಬೇಕು. ಬೇರೆ ಯಾವುದೇ ಬಟ್ಟೆನ ಮುಟ್ಟಕ್ಕೆ ಹೋಗ್ಬಾರ್ದು ಸರ್.
ಓಕೆ ಅಮ್ಮ, ನಮಸ್ಕಾರ. ತಮ್ಮ ಪರಿಚಯ ಮಾಡಿ ಅಂತ ಕೇಳ್ಕೊತೀನಿ.
మేము శ్రీదేవరాజర్స్ మెడికల్ కాలేజ్ నుంచి ఇక్కడ నమ్మ క్లినిక్ కొల్లూరుకి పోస్ట్ అవుతామండి. ఎవ్రీ ట్వంటీ ట్వంటీ టూ డేస్కి ఒక స్పెషలిస్ట్ డాక్టర్ ఇక్కడ పోస్ట్ అవుతాము. ఆ, కంటి డాక్టర్ కానీ, ఈఎన్టీ డాక్టర్ కానీ, ఆర్థో, జనరల్ మెడిసిన్, సర్జరీ అందరు ఇక్కడ ట్వంటీ టూ డేస్కి పోస్ట్ అవుతారు. అది ఇది జనాలు ఉపయోగించుకుని వచ్చి ఏదైనా ఇబ్బంది ఉంటే అది కూడా మేము ట్రీట్ చేస్తాము, వాళ్ళకి సహాయం చేస్తాము. వాళ్ళకి ఏమైనా సజెషన్స్ ఏమైనా కావాలంటే అవి ఇస్తాము.
ನೋಡಿ, ಇನ್ನೊಂದಷ್ಟು ಸೌಲಭ್ಯಗಳನ್ನು ನಾವು ನೋಡ್ತಾ ಇದ್ದೀವಿ. ಇಲ್ಲಿ ಇಂಜೆಕ್ಷನ್ ಹಾಕೊಂತಿದ್ದಾರೆ. ಇದು ಬಿ ಸಿ ಜಿ ಇಂಜೆಕ್ಷನ್ನು. ಅರವತ್ತು ವರ್ಷ ಮೇಲ್ಪಟ್ಟವರು ಕಡ್ಡಾಯವಾಗಿ ಹಾಕ್ಸ್ಕೊಳ್ಳೇಬೇಕು. ಶುಗರ್ ಇರೋವಂಥವ್ರು, ಹೈ ಬಿ ಪಿ ಇರುವಂಥವ್ರು, ಲೋ ಬಿ ಪಿ ಅಂತ ಇರುವಂಥವ್ರು ಕಡ್ಡಾಯವಾಗಿ ಇದನ್ನು ಹಾಕ್ಸ್ಕೊಳ್ಳೇಬೇಕು. ನೋಡಿ, ಹಾಕ್ಸ್ಕೊಂತಿದ್ದಾರೆ. ಒಮ್ಮೆ ಪರಿಚಯ ಮಾಡಿ.
ಸರ್, ನನ್ನ ಹೆಸರು ಸಿದ್ದಾರೆಡ್ಡಿ ಅಂತ. ಸ್ವಂತೂರು ಬಂದು ಬಂಡಹಳ್ಳಿಯಲ್ಲಿ ನಾನು ಹುಟ್ಟಿರೋದು. ನಾವು ವ್ಯವಸಾಯಸ್ಥರು, ಬಿ ಪಿ ಇದೆ. ಅದಕ್ಕೆ ನಾನೀಗ ಶ್ರೀನಿವಾಸಪುರದಲ್ಲಿ ಹಾಸ್ಪಿಟ್ಲ್ ಹತ್ರ ಬೆಂಗಳೂರಲ್ಲಿ ತೋರಿಸ್ಕೊಳ್ತಾ ಇದ್ವಿ. ಒಳ್ಳೆ ಮೆಡಿಸಿನ್ಸ್ ಕೊಡ್ತಾಯಿದ್ರು. ಈಗ ಸುಮಾರು ಎರಡು ತಿಂಗಳಿಂದ ಈ ಕೊಲ್ಲೂರಲ್ಲಿ ಓಪನ್ ಆದಮೇಲೆ ನಮ್ಗೆ ಸ್ವಲ್ಪ ಹತ್ತಿರ ಆಯಿತು.
ಹತ್ತಿರ ಆಯಿತು. ಈಗ ಸುಮಾರು ಒಂದು ಎರಡು ತಿಂಗಳಿಂದ ನಾನು ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಇನ್ಸಿ ಇನ್ಸುಲಿನ್ನು ಎಲ್ಲ ಇಲ್ಲೇ ಯೂಸ್ ಮಾಡ್ತಾಯಿದ್ದೀನಿ. ನಮ್ಗೆ ತುಂಬ ಸೌಕರ್ಯ ಆಗಿದೆ. ಈಗ ಅದೇನು ಬಿ ಸಿ ಜಿ ಇಂಜೆಕ್ಷನ್ ಹಾಕಿದರೆ ಟಿ ಬಿಗೂ ಅದಕ್ಕೆಲ್ಲ ಒಳ್ಳೆಯದು ಅವಾಯ್ಡ್ ಆಗ್ತದೆ ಅನ್ನೋ ದೃಷ್ಟಿಯಿಂದ ಅನೌನ್ಸ್ ಮಾಡಿದರು. ಅದ್ರ ಪ್ರಕಾರ ಬಂದ್ವಿ, ಅದನ್ನು ಹಾಕ್ಸ್ಕೊಂಡ್ವಿ. ತುಂಬ ಸ್ಮೂತಾಗಿ ಹಾಕಿದರು. ಒಳ್ಳೆ ಜನರಿಗಂತೂ ತುಂಬ ಸೌಕರ್ಯ ಆಗ್ತಾಯಿದೆ.
ಏನು ಬಾಟ್ಲ್ ಇಟ್ಕೊಂಡಿದ್ದೀರಿ, ಆ ಬಾಟ್ಲಲ್ಲಿ ನೀರು ಕಾಣ್ತಾ ಇದೆ, ಸಣ್ಣ ಸಣ್ಣ ಹುಳುಗಳ ತರ ಕಾಣ್ತಾ ಇದೆ. ಇದ್ರ ಬಗ್ಗೆ ಏನಾದ್ರೂ ಹೇಳಮ್ಮ.
ಸರ್, ಇದು ಡೆಂಗ್ಯೂ ಜ್ವರ ಕಂಟ್ರೋಲ್ ಮಾಡೋಕ್ಕೆ ಅಂದ್ರೆ ಸೊಳ್ಳೆ ನಿಯಂತ್ರಣದ ಜೈವಿಕ ವಿಧಾನ ಅಂತ ಕರಿತೀವಿ ಇದಕ್ಕೆ. ನಾವು ಮನೆ ಮನೆ ಸಮೀಕ್ಷೆಗೆ ಹೋದಾಗ, ನಾವು ಸಿಬ್ಬಂದಿ ಆಶಾ ಕಾರ್ಯಕರ್ತರೆಲ್ಲ ಸಮೀಕ್ಷೆಗೆ ಹೋದಾಗ ಎಲ್ಲೆಲ್ಲಿ ಸೊಳ್ಳೆ ಮರಿಗಳಿರುತ್ತೋ ತೊಟ್ಟಿ ಮತ್ತೆ ಡ್ರಮ್ಮು ಇತ್ಯಾದಿ ಪರಿಕರಗಳಲ್ಲಿ ಅಲ್ಲಿ ಅಂತ ಕಡೆ ಎಲ್ಲಾನು ಸೊಳ್ಳೆ ಮರಿಗಳನ್ನ ತಿನ್ನೋದಕ್ಕೋಸ್ಕರ ಇದನ್ನ ಬಿಡ್ತೀವಿ. ತೊಟ್ಟಿ, ಡ್ರಮ್ಮು, ಟ್ಯಾಂಕ್, ಇದು ಕೃಷಿ ಹೊಂಡ ಅಂತ ಕಡೆ ಎಲ್ಲ ಬಿಡ್ತೀವಿ ಸರ್. ಜಾನುವಾರು ತೊಟ್ಟಿ ಎಲ್ಲ ಕಡೆ, ಕೆರೆ, ಕುಂಟೆ, ಬಾವಿ. ಸೊಳ್ಳೆ ನಿಯಂತ್ರಣದ ಜೈವಿಕ ವಿಧಾನ ಅಂತ ಕರಿತೀವಿ ಸರ್ ಇದು.
ಈ ದಿನ ನಾವು ಕೊಳ್ಳೂರು ಗ್ರಾಮದಲ್ಲಿ ನಮ್ಮ ಕ್ಲಿನಿಕ್ ಆಸ್ಪತ್ರೆಯಲ್ಲಿ ನಾವು ರಾಷ್ಟ್ರೀಯ ಡೆಂಗ್ಯೂ ದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ದಿನದ ವಿಶೇಷತೆ ಏನಂದ್ರೆ, ಪ್ರತಿ ವರ್ಷ ನಾವು ಮೇ ಹದಿನಾರನೇ ತಾರೀಕು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೀವಿ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಡೆಂಗ್ಯೂ ಜ್ವರದಿಂದ ಆಗುವಂತಹ ಸಾವು ನೋವುಗಳನ್ನು ತಪ್ಪಿಸುವುದು ಮತ್ತು ಜನರಲ್ಲಿ ಡೆಂಗ್ಯೂ ಜ್ವರದ ಬಗ್ಗೆ ಜಾಗೃತಿಯನ್ನು ಉಂಟು ಮಾಡುವುದು. ಇದಕ್ಕೋಸ್ಕರ ನಾವು ಹಲವಾರು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಮುಖ್ಯವಾಗಿ ಡೆಂಗ್ಯೂ ಜ್ವರದ ಈಡಿಸ್ ಈಜಿಪ್ಟಿ ಎಂಬ ಸೊಳ್ಳೆಯಿಂದ ಹರಡುತ್ತದೆ. ಈ ಸೊಳ್ಳೆ ಹಗಲೊತ್ತು ಮಾತ್ರ ಕಚ್ಚುತ್ತದೆ. ಶುದ್ಧವಾದ ನೀರಿನಲ್ಲಿ ಮೊಟ್ಟೆ ಇಟ್ಟು ಮರಿ ಮಾಡುತ್ತದೆ. ಈ ಶುದ್ಧವಾದಂತಹ ನೀರು ನಮ್ಮ ಮನೆಗಳಲ್ಲಿರ್ತಕ್ಕಂಥ ಸಂಪುಗಳಲ್ಲಿ, ಬ್ಯಾರೆಲ್ಗಳಲ್ಲಿ, ಡ್ರಮ್ಮುಗಳಲ್ಲಿ ನಾವು ಮನೆ ಬಳಕೆಗೆ ಬಳಸುವಂತಹ ದಿನನಿತ್ಯದ ಬಳಕೆಗೆ ಏನು ನೀರು ಶೇಖರಣೆ ಮಾಡ್ತೀವಿ, ಈ ಆವರಣದಲ್ಲಿ ಈ ಸೊಳ್ಳೆಗಳು ಉತ್ಪತ್ತಿ ಆಗುತ್ತೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಮನೆಯಲ್ಲಿ ಫ್ರಿಡ್ಜ್ ಇರುತ್ತೆ, ಫ್ರಿಡ್ಜ್ ಕೆಳಗಡೆ ನೀರು ಶೇಖರಣೆ ಆಗಿರುತ್ತೆ, ವಾಟರ್ ಪ್ಲಾಂಟ್ಸ್ ಅಲ್ಲಿರುತ್ತೆ, ಮತ್ತೆ ಫ್ಲವರ್ ಪ್ಲಾಂಟ್ಸು ಈ ಥರ ಡಿಸೈನ್ ಇಟ್ಟಿರ್ತೀವಿ, ಮತ್ತು ಏರ್ ಕೂಲರಲ್ಲಿ ಇಂಥ ಕಡೆ ನಮ್ಮ ಮನೆಗಳಲ್ಲೂ ಸಹ ಒಳಗಡೆ ಈ ಸೊಳ್ಳೆ ಉತ್ಪತ್ತಿ ಆಗುತ್ತೆ. ಮನೆ ಹೊರಾಂಗಣದಲ್ಲೂ ಸಹ ಸೊಳ್ಳೆ ಉತ್ಪತ್ತಿ ಆಗುತ್ತೆ. ಉದಾಹರಣೆಗೆ ತೆಂಗಿನ ಚಿಪ್ಪಗಳು, ಬ್ಯಾರೆಲ್ಗಳು, ಟೈರ್ಗಳು, ವೇಸ್ಟ್ ಸಾಮಾನು ಏನು ಹಾಕಿದ್ದೀವಿ, ಮತ್ತು ನಾವು ಟೀ ಕುಡಿದು ಬಿಸಾಕಿರ್ತಕ್ಕಂಥ ಕಪ್ಪುಗಳು, ಒರಳು ಕಲ್ಲುಗಳು, ಇವುಗಳೆಲ್ಲದರಲ್ಲೂ ಸಹ ನಾವು ಈ ಸಂದರ್ಭದಲ್ಲಿ ಸೊಳ್ಳೆಗಳನ್ನು ನೋಡ್ತೀವಿ. ಯಾಕೆ ಅಂತಂದರೆ ಆಗಾಗ ಮಳೆ ಬಂದು ಎಲ್ಲ ಕಡೆ ನೀರು ನಿಂತಿರುತ್ತೆ. ಆ ನೀರಲ್ಲಿ ಈ ಸೊಳ್ಳೆ ಮೊಟ್ಟೆ ಇಟ್ಟು ಮರಿ ಮಾಡುತ್ತೆ. ಇದು ಕಚ್ಚಿದ ನಂತರ ಎಂಟರಿಂದ ಹತ್ತು ದಿನಗಳ ಒಳಗಡೆ ಡೆಂಗ್ಯೂ ಜ್ವರದ ಲಕ್ಷಣ ಕಾಣಿಸ್ಕೊಳ್ಳುತ್ತೆ. ವಿಪರೀತವಾದಂಥ ಜ್ವರ, ಮೈಕೈ ನೋವು, ತಲೆನೋವು, ಕಣ್ಣುಗುಡ್ಡ ಹಿಂಭಾಗ ನೋವು, ಮತ್ತು ಮಗುಗೆ ಸುಸ್ತಾಗ್ತಕ್ಕಂಥದ್ದು, ಮಕ್ಕಳ ಮರಣ ಪ್ರಮಾಣ ಜಾಸ್ತಿ ಆಗುತ್ತೆ. ಹಾಗಾಗಿ ನಾವೇನು ಮಾಡಬೇಕು ಅಂತಂದರೆ, ಆ ಡೆಂಗ್ಯೂ ಜ್ವರದ ಲಕ್ಷಣ ಕಂಡು ಬಂದ ತಕ್ಷಣ ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಡೆಂಗ್ಯೂ ಜ್ವರದ ಬಗ್ಗೆ ಜ್ವರದ ಬಗ್ಗೆ ನಾವು ರಕ್ತ ಪರೀಕ್ಷೆಯನ್ನ ಕಡ್ಡಾಯವಾಗಿ ಮಾಡಿಸ್ಲೇಬೇಕು. ಈ ಜ್ವರ ಬರದಂತೆ ನಾವು ತಡೆಗಟ್ಟಬೇಕಾದ್ರೆ, ಜನರಲ್ಲಿ ಜಾಗೃತಿ ಮೂಡಿಸ್ಬೇಕಾದ್ರೆ ಪ್ರತಿದಿನ ನಮ್ಮ ಆಶಾ ಕಾರ್ಯಕರ್ತೆಯರು ಮನೆ ಮನೆ ಭೇಟಿ ಮಾಡಿ ಲಾರ್ವಾ ಸಮೀಕ್ಷೆ ಮಾಡಿ ಲಾರ್ವಾಹಾರಿ ಮೀನುಗಳು, ಗಪ್ಪಿ ಮತ್ತು ಗಾಂಪುಸಿಯ ಮೀನುಗಳನ್ನ ಎಲ್ಲ ನೀರಿನಲ್ಲೂ ಸಹ ಬಿಟ್ಟು ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಮತ್ತೆ ಎಲ್ಲರೂ ಮನೆ ಬಾಗಿಲಿಗೆ ಜಾಲರಿಯನ್ನು ಓಡಿಸ್ಕೊಳ್ಳೋದಕ್ಕೆ ನಾವು ಮನವೊಲಿಸ್ತಾ ಇದ್ದೀವಿ. ಮನೆಗಳಲ್ಲಿ ಸೊಳ್ಳೆ ನಿರೋಧಕ ಔಷಧಿಗಳನ್ನ ನಾವು ಬಳಸುವಂಥದ್ದು, ಮನೆಗಳಲ್ಲಿ ಹೊಗೆ, ಬೇವಿನ ಸೊಪ್ಪಿನ ಹೊಗೆ ಹಾಕೊಳ್ತಕ್ಕಂಥದ್ದು, ರೋಗ ನಿರೋಧಕ ಔಷಧಿಗಳನ್ನ ಉಪಯೋಗಿಸ್ತಕ್ಕಂಥದ್ದು, ಉದಾಹರಣೆಗೆ ಒಡಾಮಸ್ ಎಂಬತಕ್ಕಂಥ ಲೋಷನ್ ಬಳಸ್ತಕ್ಕಂಥದ್ದು, ಸೊಳ್ಳೆ ಬ್ಯಾಟ್ ಇರ್ಬೋದು, ಆಯಿಲ್ ಇರ್ಬೋದು, ಅವ್ರಿಗೆ ಯಾವ್ದು ಸೂಕ್ತನೋ ಅದು. ಅದಕ್ಕಿಂತ ಅತಿ ಮುಖ್ಯವಾಗಿರ್ತಕ್ಕಂಥದ್ದು ಹಗಲು ಮತ್ತೆ ರಾತ್ರಿ ಮಲಗು ಮಲಗುವಂತ ಪ್ರತಿಯೊಬ್ಬರು ಸಹ ಸೊಳ್ಳೆ ಪರದೆಯನ್ನ ಕಡ್ಡಾಯವಾಗಿ ಬಳಸಲೇಬೇಕು ಅಂತ ಹೇಳ್ತೀವಿ. ಹಾಗೆ ಎಲ್ಲಾ ನೀರಿನ ಶೇಖರಣಾ ಮಾದರಿಗಳನ್ನ ವಾರಕ್ಕೆ ಒಂದು ಸರಿ ತೊಳೆದು ಒಣಗಿಸಿ ಮತ್ತೆ ನೀರನ್ನ ಹಾಕಿ ನಂತರ ಭದ್ರವಾಗಿ ಮುಚ್ಚಳವನ್ನು ಹಾಕ್ತಕ್ಕಂಥದ್ದು, ಅದನ್ನ ನಾವು ಡ್ರೈ ಡೇ ಅಂತ ಕರಿತೀವಿ. ಅದೇ ರೀತಿಯಲ್ಲಿ ನಾವು ಪ್ರತಿ ದಿವಸ ಮನೆ ಹತ್ರ ಹೋದಾಗ ನಮ್ಮ ಮನೆ ಸುತ್ತಮುತ್ತ ಸ್ವಚ್ಛತೆಗೆ ಹೆಚ್ಚು ಆದ್ಯತೆಯನ್ನ ಕೊಡಬೇಕು. ವೇಸ್ಟ್ ಥಿಂಗ್ಸ್ ಏನಿದೆ ಕಸದ ವಿಲೇವಾರಿ ದೂರ ಮಾಡಬೇಕು. ನಮ್ಮ ಮನೆ ಮೇಲೆ ಇರ್ತಕ್ಕಂಥ ಕಸ ಇರ್ಬೋದು, ನಮ್ಮ ಮನೆ ಮುಂದ್ಗಡೆ ಇರ್ತಕ್ಕಂಥ ಚರಂಡಿಯಲ್ಲಿ ಸರಾಗವಾಗಿ ನೀರು ಹರಿದು ಹೋಗುತ್ತಂಥದ್ದು, ಇವೆಲ್ಲವನ್ನು ಸಹ ನಾವು ನಮ್ಮ ಆರೋಗ್ಯ ನಮ್ಮ ಜವಾಬ್ದಾರಿ ಎಂಬ ರೀತಿಯಲ್ಲಿ ನಾವು ಪ್ರತಿಯೊಬ್ಬರು ಸಹ ಸಮಾಜದ ಸಹಕಾರದೊಂದಿಗೆ ಎಲ್ಲರೂ ಸಹಕರಿಸಿದಾಗ ಈ ಜ್ವರವನ್ನ ಸಂಪೂರ್ಣವಾಗಿ ನಾವು ನಿಯಂತ್ರಣ ಮಾಡಬಹುದು ಮತ್ತು ಡೆಂಗ್ಯೂ ಜ್ವರದಿಂದ ಆಗ್ತಕ್ಕಂಥ ಸಾವು ನೋವುಗಳನ್ನ ಮತ್ತು ಮರಣ ಪ್ರಮಾಣವನ್ನ ನಾವು ಕಡಿಮೆ ಮಾಡಬಹುದು ಎಂಬ ಉದ್ದೇಶದಿಂದಾಗಿ ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನು ಮಾಡುವುದು ಮತ್ತೆ ಜನರಲ್ಲಿ ಜಾಗೃತಿ ಮೂಡಿಸೋದು ನಮ್ಮ ಮುಖ್ಯ ಕರ್ತವ್ಯ ಸರ್.
ಅಮ್ಮ, ಸೊಳ್ಳೆ ಹೆಸರು ಹೇಳಿದ್ರಲ್ಲ, ಅದನ್ನ ನಾವು ಗುರ್ತಿಸ್ಬೋದಾ?
ಹಾ ಸರ್, ಹಂಡ್ರೆಡ್ ಪರ್ಸೆಂಟ್ ಗುರುತಿಸ್ಬೋದು ಸರ್. ಅದು ಹಗಲೊತ್ತಲ್ಲಿ ನಮ್ಮ ಸೋಫಾ ಕೆಳಗಡೆ, ದಿವಾನ ಕೆಳಗಡೆ ಬಚ್ಚಿಟ್ಕೊಂಡಿರುತ್ತೆ. ಬೆಡ್ಶೀಟ್ ಮೇಲೆ ಕಪ್ಪಗೆ ಚುಕ್ಕೆ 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 ಇರುತ್ತೆ, ತುಂಬಾ ಚಿಕ್ಕದು. ಅದನ್ನ ಡೇ ಬೈಟರ್ ಅಂತ ಕರಿತೀವಿ, ಹಾಗೇನೆ ಟೈಗರ್ ಮಸ್ಕಿಟೋ ಅಂತ ಕರಿತೀವಿ. ಅದರ ಹೆಸರು ಈಡಿಸ್ ಈಜಿಪ್ಟೆ ಅಂತ. ಇದು ಹಗಲೊತ್ತು ಮಾತ್ರನೇ ಕಚ್ಚುತ್ತೆ ಸ್ಪೆಸಿಫಿಕ್ಸ್ ಆಗಿ. ಕಚ್ಚಿದಾದ್ಮೇಲೆ ನಮ್ಗೆ ಓ ನನಗೆ ಸೊಳ್ಳೆ ಕಚ್ತಾ ಅಂತ ಅನುಭವ ಆಗುತ್ತೆ. ಅದೇ ಬೇರೆ ಸೊಳ್ಳೆಗಳಾದ್ರೆ ಬಂದು ನಮ್ಮನ್ನು ಕಚ್ಚೋದಕ್ಕೆ ಪ್ರಾರಂಭ ಮಾಡಿದ ತಕ್ಷಣ ನಮ್ಗೆ ಗೊತ್ತಾಗ್ಬಿಡುತ್ತೆ ಸೊಳ್ಳೆ ಕೂತಿದೆ ಅಂತ. ಈ ಸೊಳ್ಳೆ ಹಾಗಿಲ್ಲ, ಇದು ಕಚ್ಚಿ ರಕ್ತವನ್ನು ಹೀರಿದಾದ್ಮೇಲೆ ಆ ನಂತರ ನಮ್ಗೆ ಗೊತ್ತಾಗುತ್ತೆ, ನಮ್ಗೆ ಅರಿವಾಗುತ್ತೆ ಕಚ್ತಾ ಇದೆ ಅಂತ.
ನಮ್ಗೆ ಅರಿವಾಗತ್ತೆ, ಓ ನಮ್ಗೆ ಸೊಳ್ಳೆ ಕಚ್ಚಿದೆ ಅಂತ. ಓ,
ಅಷ್ಟೊತ್ತಿಗೆ ಅದು ತನ್ನ ಆ, ರಕ್ತ ಹೀರ್ಬಿಟ್ಟಿರುತ್ತೆ. ಅದರಲ್ಲಿರ್ತಕ್ಕಂಥ ಹಾ.
ಎಲ್ಲ ತಿಳ್ಕೊಂಡ್ರಲ್ಲ. ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you very much.